Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ರಾಹುವು ರಾಹುಸಾರಕ್ಕೆ ಬಂದು ಬಿಟ್ಟಿದ್ದಾನೆ. So 100% there is a variations will take place. So ಅಂಥ ಒಂದು ಮೇಷರಾಶಿ ಮೇಷ ಲಗ್ನಕ್ಕೆ ದೊಡ್ಡ ಚೆಕ್ಮೇಟ್ ಆಗೋಗುತ್ತೆ ಶನಿ ವಕ್ರ ಫಲ ಬಿಡ್ತಿದ್ದಾಗೆ. ನೇರ ಫಲ ಇದು. ಗುರು ಚೆನ್ನಾಗಿದ್ದಾನ ನೋಡಿ, ವಕ್ರವಾಗಿದ್ದಾನೆ. ಸುಖಂ ನಾಸ್ತಿ ವ್ಯಯೇ ಸುಖಂ. ಸುಮ್ಮನೆ ನೀವು ದುಡ್ಡು ಖರ್ಚು ಮಾಡಬೇಕು. ಖಂಡಿತ ನಿಮ್ಮ ಜೊತೆಲಿರೋರೆಲ್ಲ ನಿಮ್ಮ ಕೈ ಕೊಡ್ತಾರೆ. ಒಡ ಹುಟ್ಟಿದವರು, ನಿಮ್ಮ ತಂದೆ ವಿಚಾರನೋ ನಿಮ್ಮ ತಾಯಿ ವಿಚಾರನೋ, ಒಡ ಹುಟ್ಟಿದವರ ವಿಚಾರದಲ್ಲೋ ಅಲ್ಲೊಂದು ನೋವುಂಟು. ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ, ಅಧಿಕಾರ, ಗತ್ತು, ತೂಕ, ಇನ್ನೊಂದು ಟೆಂಡರು, ಕಾಂಟ್ರಾಕ್ಟು, ಸ್ವಂತ ಬಿಸ್ನೆಸ್ಸು ಅಲ್ಲೋಲ ಕಲ್ಲೋಲದಲ್ಲಿ ನಿಂತು ಬಿಟ್ಟಿರ್ತಾರೆ ಮೇಷರಾಶಿ ಮೇಷ ಲಗ್ನದವರು. ಖಂಡಿತ ಈಗ ಸಮಯ ಚೆನ್ನಾಗಿಲ್ಲ ಮಕ್ಕಳೇ. ಶನಿ ವಕ್ರವನ್ನ ಬಿಟ್ಟು ಸಾಡೆ ಸಾತಿ ಅದು ಪೂರ್ಣ ಅನುಭವ. ಇಷ್ಟು ದಿನ ವಕ್ರವಾಗಿದ್ದ, ಸೊ ಸಾಡೆ ಸಾತಿ ಅನುಭವಕ್ಕೆ ಬರಲಿಲ್ಲ. ಗುರು ಉಚ್ಚಂಗತನಾಗಿ ಚೆನ್ನಾಗಿದ್ದ, ಸೊ ಈ ವಾಸ್ ಕಾಂಪ್ರಮೈಸ್ಡ್. ಈಗ ಅವನು ಕೂಡ ಮಿಥುನಕ್ಕೆ ಬಂದ್ಬಿಡ್ತಾನೆ. ಆಮೇಲೆ ವಕ್ರಫಲ ವಕ್ರವನ್ನ ತ್ಯಾಗ ಮಾಡ್ತಾನೆ ಮಾರ್ಚ್ 11ಕ್ಕೆ. ಜೂನ್ 3ಕ್ಕೆ ಅವನು ಬರ್ತಾನೆ. ಆದರೂ ಆವಾಗ ಶನಿ ನೋಡಿ ಎಲ್ಲಿ ಕೂತಿದ್ದಾನೆ, ಈಗ ಕುಜ ಎಲ್ಲಿ ಕೂತಿದ್ದಾನೆ. ನಿಮ್ಮ ರಾಶಿಯಾಧಿಪತಿಯಾಗಿರತಕ್ಕಂಥ ಕುಜ ನೋಡಿ ನೋಡಿ, ಇದಕ್ಕೆ ಹೇಳೋದು ಗ್ರಹಗಳು ಶನಿಯನ್ನ ಏನಕ್ಕೆ ನೋಡ್ಬೇಕು, ಗುರುವನ್ನ ಯಾಕೆ ನೋಡ್ಬೇಕು ಅಂದ್ರೆ ಇವರಿಬ್ಬರು ಕದಲ್ರು ಅಂದ್ರೆ ಬೇರೆ ಗ್ರಹಗಳ ಬಲ ಇಲ್ಲ. ಕರ್ಮಾಧಿಪತಿಯೇ ಕೆಟ್ಟು ಕುಂತ ಧರ್ಮ ಕರ್ಮಾಧಿಪತಿ ನಿಮಗೆ ಕರ್ಮಲಾಭಾಧಿಪತಿ ಕ್ಷಮಿಸಿ ಬಂದು 12ನೇ ಮನೇಲಿ ಕುಳಿತು ಬಿಟ್ಟಿದ್ದಾನೆ. ಕರ್ಮಾಧಿಪತಿ ಅಂದ್ರೆ ದುಡಿಯೋದು, ಅಧಿಕಾರ, ದುಡಿತಕ್ಕೆ ತಕ್ಕಂಥ ಒಂದು ಊಟ, ಒಂದು ಬಟ್ಟೆ, ಒಂದು ವ್ಯವಸ್ಥೆ. ಕೆಲವ್ರಿಗೆ ಹೇಳ್ತಿರ್ತಾನೆ, ಏನು ಮಾಡಬೇಡಪ್ಪ ನಿನ್ನ ಜೀವನದಲ್ಲಿ, ಏನೂ ಮಾಡಬೇಡ, ಸುಮ್ಮನೆದ್ದು ಬಿಡು, ದೈವ ನಡೆಸಿದಂತೆ ನಡೆಯಲಿ ಅಂತದ್ದು. ಏನು ಪ್ರಚೋದನೆ ಬಂದರು ಯಾವುದೇ ವ್ಯಾಪಾರ, ವೃತ್ತಿ, ಇನ್ನೊಂದು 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 ಅನ್ನತಕ್ಕಂಥದ್ದು ಖಂಡಿತ ಹೋಗ್ಬೇಡಿ ಅಂತ ಹೇಳ್ತಿರ್ತಾನೆ. ಕೆಲವರಿಗೆ ಬಾವಿಯೆಲ್ಲ ತೋಡ್ಕೊಂಡ್ಮೇಲೆ ಬರ್ತಾರೆ. ಮೊನ್ನೆ ಕೂಡ ಒಂದು ಜರ್ಮನ್ ಕೇಸು, ಇವನ ಹೆಂಡತಿ ಕೇಳಿದಾಗ ನೀವೆಲ್ಲ ಕೇಳ್ಬೇಕಮ್ಮ ಅಂತ. ಓ ಗುರುಗಳೇ, ದಂಡಯಾತ್ರೆ, ಕಡಗ ಲಗ್ನ, ಲಗ್ನದಲ್ಲೇ ಕುಜ, ನೀಚ, ವಕ್ರ, 7ನೇ ಮನೇಲಿ ಶುಕ್ರ ಪ್ರಬಲವಾಗಿ ಕೂತ್ಬಿಟ್ಟಿದ್ದಾನೆ. ಶುಕ್ರನಿಗೆ 6ನೇ ಮನೆಯಲ್ಲಿ, 8ನೇ ಮನೆಯಲ್ಲಿ ಚಂದ್ರ, ನವಾಂಶದಲ್ಲಿ ಚಂದ್ರನಿಂದ 6ನೇ ಮನೆಯಲ್ಲಿ ಶುಕ್ರ. ನಿನ್ನನ್ನು ಅಲ್ಲಾಡಿಸ್ಬಿಡ್ತಾಳೆ ಶೈಲಜಮ್ಮ ಅಂದೆ. ಗುರುಗಳೇ, ಅದು ನಿಜವೇ. ಅತ್ತೆ ಮಾತು ಕೇಳಲ್ಲ, ಆಕೆ ಮನೆ ಮಾತು ಏನು ಇದೇನು ಅನ್ನತಕ್ಕಂಥ ಭಾವ. ನೋಡಿ, ಕಡಗ ಲಗ್ನ, ಅವನಿಗೀಗ ಗುರು ಜನ್ಮರಾಮ ವನವಾಸ ರಾಮ, ವಕ್ರವಾಗಿ ಬೇರೆ ಹಿಂದಕ್ಕೆ ಹೋಗ್ತಾನೆ. ಅಲ್ಲಿ ಇನ್ನೂ ಪರ್ಮನೆಂಟು ಜಾಬು ಏನೇನೋ ಆಗಿ ಕೂತಿದೆ. ಸೊ ಗ್ರಹಗಳು ವಕ್ರಕ್ಕೆ ಇಲ್ಲ ನೇರಕ್ಕೆ ಬರುವಾಗ ನಾವು ತುಂಬ ಸೂಕ್ಷ್ಮವಾಗಿ ದಶೆ ನೋಡ್ತೀವಿ, ಭುಕ್ತಿ ನೋಡ್ತೀವಿ, ಅಂತರ್ಭುಕ್ತಿ, ಸೂಕ್ಷ್ಮ ಭುಕ್ತಿ. ನಿಮ್ಮ ಜಾತಕಕ್ಕೆ ಹೇಗಿದ್ದಾರೆ, ನೀವು ಹುಟ್ಟುವಾಗ ಎಲ್ಲಿದ್ರು ಈಗ ಎಲ್ಲಿದ್ದಾರೆ, ಯಾವ ದೃಷ್ಟಿಯಲ್ಲಿದ್ದಾರೆ. ಸೊ ಮೇಷಲಗ್ನಕ್ಕೆ ರಾಜಯೋಗಕಾರಕ ಸೂರ್ಯ ನೋಡಿ, ಪೂರ್ವ ಪುಣ್ಯಸ್ಥಾನಾಧಿಪತಿ ನೋಡಿ, ಸೂರ್ಯ ಅಷ್ಟಮದಲ್ಲಿರೋದು ಒಳ್ಳೆಯದು. ಆದರೆ ಪೂರ್ವ ಪುಣ್ಯಸ್ಥಾನಾಧಿಪತಿಯಾಗಿ ಸೂರ್ಯ ಎಲ್ಲಿದ್ದಾನೆ? ಅಷ್ಟಮದಲ್ಲಿ ದಿಗ್ಬಂಧನ. ನೋಡಿ, 8ನೇ ಮನೇಲಿ ಹೋಗಿ ಮಲಗ್ಬಿಟ್ಟ. ನಿಮ್ಮ ಗೌರವ ಮರ್ಯಾದೆ ನೋಡಿ, ಒಂದೊಳ್ಳೆ ಸ್ಥಾನ ಪಡಿಬೇಕು ಅಂದರೆ ಪೂರ್ವ ಪುಣ್ಯ ಸ್ಥಾನ ಇರಬೇಕು, ಚೆನ್ನಾಗಿರ್ಬೇಕು. ಕರೆದು ಪಟ್ಟ ಕೊಡೋದು, ಕರೆದು ಸ್ಥಾನ ಕೊಡೋದು, ಮರೈ ಸ್ಥಾನ, ಮುಚ್ಕೊಳ್ಳೋ ಸ್ಥಾನ, ಮುಚ್ಚಿ ಹೋಗಿರೋ ಸ್ಥಾನ, ರಂಧ್ರ ಸ್ಥಾನ, ತೊಂದರೆಯ ಸ್ಥಾನ ಅಂತ ಹೇಳ್ತೀವಿ. 6ನೇ ಮನೆ, 8ನೇ ಮನೆ, 12ನೇ ಮನೆ. ನೋಡಿ, ಈಗ 6ನೇ ಮನೆಯವನು 5ನೇ ಮನೆಯವನು ಅವನು ನೆನ್ಪಿಟ್ಕೊಳ್ಳಿ. 8ನೇ ಮನೆಗೆ ಬಂದಿದ್ದಾನೆ ಅಂದ್ರೆ ನಿಮ್ಮ ಪುಣ್ಯ ಕೆಟ್ಟೋಯ್ತು, ನೀವು ಪಡ್ಕೊಂಡು ಬಂದಿದ್ದ ಪುಣ್ಯ ಎಲ್ಲ ಕೆಟ್ಟೋಯ್ತು. ಏನೋ ಒಂದು ಮಾಡಬಾರ್ದು ಎಡವಟ್ಟು ಮಾಡ್ತೀರಿ. ಮುಖ್ಯವಾಗಿ ಗೌರ್ಮೆಂಟ್ ಪೋಸ್ಟು ಕೆಲಸ ಕಾರ್ಯಗಳಲ್ಲಿ ಇದ್ದಿದ್ರೆ ಸಿಕ್ಕಾಕೋತೀರಿ. ಲೋಕಾಯುಕ್ತ ನೋಡಿ, ಗಮನಿಸಿ ನೋಡಿ, ಭ್ರಷ್ಟಾಚಾರದ ಮೇಲೆ ದಾಳಿ ದಂಡಯಾತ್ರೆ ಶುರು ಹಚ್ಕೊಬಿಟ್ಟಿದ್ದಾರೆ. ಬರೀ ಬಂಗಾರ ಮುಟ್ಟಿದ್ದಲ್ಲ ಬಂಗಾರ ಬೆಳ್ಳಿ ಅನ್ನತಕ್ಕಂಥ ಭಾವ. ಇಲ್ಲಿಂದ ನೋಡಿ, ಶನಿ 12ನೇ ಮನೆಯಲ್ಲಿ ವಕ್ರ ಬಿಡುತ್ತಿದ್ದಾಗಿಯೇ ಮುಖ್ಯವಾಗಿ ಮೇಷರಾಶಿಯವರ ಮನೆಗಳ ಮೇಲೆ ನಡೆಯುತ್ತೆ. ಏನಾದರೂ ಅನ್ಯಾಯವಾಗಿ ಸಂಪಾದಿಸಿದ್ರಿ, ಯಾರಿಗೋ ಅನ್ಯಾಯ ಮಾಡಿದ್ರೆ ನೆನ್ಪಿಟ್ಕೊಳ್ಳಿ, ಆಗ್ಲೇ ಕೊಡಲ್ಲ ಅಂತ ಒಂದು ದಶರಥ ಚಕ್ರವರ್ತಿಗೆ ನೆನ್ಪಿಟ್ಕೊಳ್ಳಿ. ಯೌವನದ ಕಾಲದಲ್ಲಿ ಆತ ಮಾಡಿದಂಥ ಒಂದು ತಪ್ಪು, ಆವತ್ತಿಗೆ ಅವನಿಗೆ ಮದುವೆ ಆಗಿತ್ತೋ ಇಲ್ವೋ ಅನ್ನೋದು ಕೂಡ ಇಲ್ಲ ಸರಿಯಾಗಿ ನಮಗೆ ಕತೆ. ಆದ್ರೆ ಶ್ರವಣಕುಮಾರನ ಸಂಹಾರ ನಡೆಯುತ್ತೆ. ನಿನಗೂ ಕೂಡ ವಯಸ್ಸಾದ ಕಾಲದಲ್ಲಿ ನೀನು ಕೂಡ ಮಗನನ್ನ ದೂರಾಗಿ, ಇಲ್ಲ ನಿನ್ನ ಮಗ ನಿನ್ನಿಂದ ದೂರಾಗಿ ನರಳಿ ಸಾಯ್ಬೇಕು, ಒದ್ದಾಡಿ ಸಾಯ್ಬೇಕು ಅಂತ ಶಾಪ ಹೇಳ್ತಾರೆ. ಅವನ ತಲೆಗೆ ಹತ್ತಿಸ್ಕೊಳ್ಳಲ್ಲ, ಯಾಕಂದ್ರೆ ಮದುವೆನೂ ಆಗಿಲ್ಲ, ಮಕ್ಕಳು ಇಲ್ಲ, ಎಲ್ಲಿ ಕತೆ ಅಂತ. ನೋಡಿ, 60,000 ವರ್ಷ ಆಗುತ್ತೆ ದಶರಥ ಚಕ್ರವರ್ತಿಗೆ, ಮಕ್ಕಳಾಗ್ತಾರೆ. ಅವತ್ತಿಗೆ ರಾಮಚಂದ್ರ ಪ್ರಭುಗೆ ಒಂದು 24-25 ವರ್ಷ ಪಟ್ಟ ಕಟ್ಟುವಾಗ ನೋಡಿ ಉಲ್ಟಾ ಅವನಿಗೆ ಎಲ್ಲ ನೆನಪಿಗೆ ಬಂದ್ಬಿಡುತ್ತೆ. ಅವನಿಗೆ ಕೆಟ್ಟ ಕೆಟ್ಟ ದುಸ್ವಪ್ನಗಳು ಎಲ್ಲ ಬರ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಅವನು ಒಂಥರ ನಿದ್ದೆ ಮಾಡೋಲ್ಲ, ಅವನು ಕಂಪಿಸ್ಬಿಡ್ತಾನೆ. ಅವು ಬಂದ್ಬಿಡ್ತು ನನಗೆ ಅಂತ್ಯಕಾಲ, ಇಲ್ಲ ಕಟ್ಬಿಡೋಣ, ನನ್ನ ಕಣ್ ಮುಂದ್ಗಡೆ ನನ್ನ ಮಗನ ಪಟ್ಟಾಭಿಷೇಕ ನೋಡ್ಬೇಕು, ಆ ಆನಂದವನ್ನ ನೋಡಬೇಕು ಅಂತ ಹೇಳ್ತಾನೆ. ಎಲ್ಲಿ ಒಂದೇ ದಿನದಲ್ಲಿ ಕದಲು ಹೋಗ್ಬಿಡುತ್ತೆ, ಒಂದು ರಾತ್ರಿಯಲ್ಲಿ ಕದಲು ಹೋಗ್ಬಿಡುತ್ತೆ, ಎಲ್ಲ ಬದಲಾಗಿ ಬಿಡ್ತು. ನಾವ್ ಅನ್ಕೋತೀವಿ ಅಲ್ಲಿ ಕೈ ಕೈ ಅಂತ, ಖಂಡಿತ ಅಲ್ಲ. ಅಲ್ಲಿನ ಆ ಶಾಪ ಎಷ್ಟು ಸಾವಿರ ವರ್ಷಗಳವರೆಗೂ ಕಾದಿದ್ದು ತುಂಬಿಸಿ ತಗೋಬಂದು ದಬ್ಬಿ ಹಾಕಿಬಿಡ್ತು. ಅದು ಕೂಡ ಅರ್ಜುನನ ಪಾಲಿಗೂ ಇದಾಗುತ್ತೆ, ಅರ್ಜುನನ ಪಾಲಿಗೂ ಇದಾಗುತ್ತೆ, ನೆನಪಿಟ್ಟುಕೊಳ್ಳಿ. ಎಲ್ಲಿಯ ಕಾಂಡವವನ ದಹನ, ಎಲ್ಲಿಯ ಮಹಾಭಾರತ ಯುದ್ಧ, ಎಲ್ಲಿಯ ಅಶ್ವಮೇಧ ಯಾಗ, ಆ ನಂತರ ಬಬ್ರುವಾಹನನಿಂದ ಶಿರಚ್ಛೇದ. ಆ ಒಂದು 72-73ನೇ ವಯಸ್ಸಿನಲ್ಲಿ ಯುದ್ಧ ನಡೆಯುತ್ತೆ ಮಕ್ಕಳೇ, ನೆನ್ಪಿಟ್ಕೊಳ್ಳಿ. ಅರ್ಜುನ ಗಾಂಗೇಯರನ್ನ, ಆ ಗಂಗಾದೇವಿಯ ಪುತ್ರನಾಗಿರತಕ್ಕಂಥ ಭೀಷ್ಮರನ್ನ ಶಿಖಂಡಿನಿಟ್ಟು ಹೊಡೆದಾಕ್ತಾನೆ. ಅದು ಎಷ್ಟು ತಪ್ಪಿಸುತ್ತಾ ಆಕೆ ಶಾಪ ಇಡ್ತಾಳೆ ಅಂದ್ರೆ, ಏನೋ ಅಜ್ಜ ಅನ್ನೋದು ನೋಡ್ಲಿಲ್ಲ, ನಿಮ್ಮನ್ನ ತೊಡೆ ಮೇಲೆ ತಂದೆ ಇಲ್ಲದ ಮಕ್ಕಳು ಅಂತ ಮಲಗಿಸ್ಕೊಂಡು ತಾನಿದ್ದೇ ಹೋಗದೆ ಜೋಜೋ ಖಾಲಿ ಮಾಡ್ತಾನೆ. ನಿಮ್ಮನ್ನ ಅಷ್ಟು ಮುಚ್ಚಟಿಂದ ಪ್ರೀತಿಯಿಂದ ಸಾಕಿ ಬೆಳೆಸಿ ನಿಮಗೋಸ್ಕರ ತನ್ನ ಜೀವವನ್ನೇ ಅರ್ಧ ಪಣಕ್ಕಿಟ್ಟಂತವನು, ಅರ್ಧ ಏನು ಪೂರ್ತಿ ಕುರು ಸಾಮ್ರಾಜ್ಯಕ್ಕೆ ಅಂಥವನನ್ನ ಯಾರಿಂದಲೂ ಸೋಲಿಸಲಾಗದ ನನ್ನ ಮಗನನ್ನ ಒಬ್ಬ ಯಕಶ್ಚಿತ್ ಒಬ್ಬ ಶಿಖಂಡಿನಿಟ್ಟು ಹೊಡೆದಾಕ್ತೀಯ ನೀನು. ನೀನು ಕೂಡ ಇದೇ ರೀತಿ ಅರ್ಧಂತರ ಸಾವು ಸಾಯಬೇಕು ಅಂತ ಶಾಪ ಇಡ್ತಾಳೆ.
ನೋಡಿ, ಅದು ಇನ್ನೊಂದು ಒಂದು ಹೆಚ್ಚು ಕಡಿಮೆ ಒಂದು 9 ವರ್ಷನೋ ಅಥವಾ 12 ವರ್ಷ ಆದಮೇಲೆ ಆ ಧರ್ಮರಾಯರು ಕೊರಗೋದು ನೋಡಿ ವ್ಯಾಸರು ಬಂದು, ನಾರದರು ಬಂದು, ಕೃಷ್ಣ ಪರಮಾತ್ಮರು ಬಂದು ಒಂದು ಅಶ್ವಮೇಧ ಯಾಗ ಮಾಡಿಸಪ್ಪ ಒಳ್ಳೇದಾಗುತ್ತೆ ಅಂತ ಹೇಳಿ ಅಲ್ಲೊಂದು ಸಂಕಲ್ಪ ಮಾಡಿಸಿ 12-16 ವರ್ಷದ ನಂತರ ಒಡೆಸುತ್ತೆ. ನೆನಪಿಟ್ಕೊಳ್ಳಿ, ಬಬ್ರು ವಾಹನ ಯಾವಾಗಲೂ 24ನೇ ವಯಸ್ಸಿನಲ್ಲಿ ಆ ತೀರ್ಥಕ್ಷೇತ್ರಕ್ಕೆ ಹೋದಾಗ ಉಲೂಪಿಯಿಂದ ಐರಾವತ ವಂಶದಲ್ಲಿ, ನಾಗವಂಶದಲ್ಲಿ ಹುಟ್ಟಿದಂಥ ಇರಾವಂತ ಅನ್ನತಕ್ಕಂಥವನು ಮಗನನ್ನು ಪಡಿತಾನೆ. ಚಿತ್ರಾಂಗದೆಯಿಂದ ಬಬ್ರುವಾಹನನನ್ನು ಪಡಿತಾನೆ ಮಣಿಪುರ. ಅಲ್ಲೊಂದು ಬೇರೆ ನಿಯಮ ಇತ್ತು, ಅಲ್ಲಿ ಯಾರೂ ಇಲ್ಲ ಅಂದ್ರೆ ಬರೋ ಹಾಗಿಲ್ಲ. ಸೊ ಅದರಿಂದ ಅಲ್ಲೇ ಉಳ್ಕೋಬಿಡ್ತಾಳೆ ಆಕೆ. ಆ ಸಾಮ್ರಾಜ್ಯಕ್ಕೆ ಗಂಡು ಮಕ್ಕಳಿಲ್ಲ, ಅಪರೂಪವಾಗಿ ಬಬ್ರುವಾಹನ ಹುಟ್ಟೋದು. ಇದು ದೇವಿ ಮಾಯೆ. ಮುಂದಕ್ಕೆ ನೋಡಿ, ಅವನು ಇಂಥದ್ದೊಂದು ತಪ್ಪು ಮಾಡ್ತಾನೆ ಮುಂದೊಂದು ದಿನ. ಅದಕ್ಕೆ ಮೊದಲೇ ಪ್ರಕೃತಿ ಮಾತೆ ಒಂದು ಬ್ರಹ್ಮಾಸ್ತ್ರವನ್ನ ಸೃಷ್ಟಿ ಮಾಡುತ್ತದೆ, ಮೊದಲೇ ಸೃಷ್ಟಿ ಮಾಡಿಡುತ್ತದೆ. ನಾಗಾಸ್ತ್ರದಿಂದ ತಪ್ಪಿಸ್ಕೊಂಡ, ಮಹಾಭಾರತ ಯುದ್ಧದಲ್ಲಿ ಕೂಡ ತಪ್ಪಿಸ್ಕೊಂಡ್ರು. ಆ ನಾಗಾಸ್ತ್ರ ಹೋಗಿ ಬಬ್ರುವಾಹನನ ಬತ್ತಳಿಕೆ ಸೇರುತ್ತೆ. ಅವನಿಂದ ಅಂಥದ್ದೊಂದು ತಪ್ಪುಗಳು ಸರಿಗಳು ಕರ್ಮದ ಫಲದಾತ. ಅದಕ್ಕೆ ಹೇಳೋದು ಮಕ್ಕಳೇ, ನಮಗೆ ದೇವರು ಬಲ ಕೊಟ್ಟಾಗ ಕಾಪಾಡಬೇಕು, ನಿಂತ್ಕೋಬೇಕು, ಸರಿಪಡಿಸಬೇಕು. ನಮಗ್ ಬಲ ಕೊಟ್ಟಿರೋದು ಕಾಪಾಡ್ಲಿಕ್ಕೆ. ನಾವೆಲ್ಲಿ ಬಲ ಕೊಟ್ಟಿದ ತಕ್ಷಣ ಅದು ಎಷ್ಟು ಜನರ ಹೊಟ್ಟೆ ಹೊಡೆದಿರ್ತೀವೋ, ಹಿಂಗೆ ಅಂದಿರ್ತಾರೆ, ಎಷ್ಟು ಜನರ ಜೀವನ ಕಿತ್ತಿರ್ತೀವೋ, ಬಟ್ಟೆ ಕಿತ್ತಿರ್ತೀವೋ, ಬದುಕು ಕಿತ್ತಿರ್ತೀವೋ, ಭೂಮಿ ಕಿತ್ತಿರ್ತೀವೋ, ಅವ್ರ ನೆರಳು ಕಿತ್ತಿರ್ತೀವೋ, ಅವತ್ತು ಆನಂದ. ಅದಕ್ಕೆ ಹೇಳ್ತಿರ್ತಾನೆ, ದೊಡ್ಡ ದೊಡ್ಡವರಿಗೆ ವಂಶಗಳೇ ಉಳಿಯೋಲ್ಲ. ಯಾಕೆಂದ್ರೆ ಬೆಳೆಯೋ ರಭಸದಲ್ಲಿ ಅಷ್ಟು ಜನ ತುಳಿದಿರ್ತಾರೆ, ಗೊತ್ತಿದ್ರು ಕೂಡ ಇರ್ಲಿ ಬಿಡು, ವಂಶಗಳೇ ಇರೋಲ್ಲ ಮಕ್ಕಳು. ತುಂಬಾ ದೊಡ್ಡದಾಗಿ ಬೆಳೆದವ್ರಿಗೆ 3ನೇ ತಲೆಮಾರು, 4ನೇ ತಲೆಮಾರು, 5ನೇ ತಲೆಮಾರು, ಈ ತರ ಏನೂ ಬೇಡ, ಬೇಜಾರು ಮಾಡ್ಕೋಬೇಡಿ. ಟಾಟಾ ಕಂಪನಿಗೆ ವಂಶಜರು ಯಾರಿದ್ದಾರೆ ಅಂತೇಳಿ, ಅವ್ರು ಎಲ್ಲಿಂದ ಬಂದ್ರು ಅಂತ ರೂಟ್ ಕೆದಕಿ ನೋಡಿ. ರೂಟ್ಸ್ ಎಲ್ಲಿಂದ ಬಂದರು, ಯಾವ ಬಿಸ್ನೆಸ್ ಇಂದ ಬಂದರು, ಆರಂಭ ಕಾಲಘಟ್ಟ ಜಮ್ಶೆಡ್ಜಿ ಟಾಟಾ ಅಂತೆಲ್ಲ ಮಾತಾಡ್ತೀವಲ್ವಾ. ಬ್ರಿಟಿಷರ ಜೊತೆ, ಫ್ರೆಂಚರ ಜೊತೆ, ಬೇರೆ ಬೇರೆಯವ್ರ ಜೊತೆ ಅವ್ರು ಏನನ್ನು ಸಪ್ಲೈ ಮಾಡ್ತಿದ್ರು, ಅವ್ರ ಮೇನ್ ಬಿಸ್ನೆಸ್ ಏನಾಗಿತ್ತು ಅಂತ ನೋಡಿ. ಅಫೀಮು, ಡ್ರಗ್ಸು, ಅದಕ್ಕೆ ಆ ವಂಶಕ್ಕೊಂದು ಶಾಪ. ಎಷ್ಟು ಜನರ ನೀವು ಸಾಮ್ರಾಜ್ಯ ಕಟ್ಟಿರ್ಬೋದು, ಸಾಮ್ರಾಜ್ಯಕ್ಕೆ ಉತ್ತರಾಧಿಕಾರಿಯೇ ಇಲ್ಲ. ಬೇಜಾರು ಮಾಡ್ಕೋಬೇಡಿ ಮಕ್ಕಳೇ, ಸತ್ಯ ಕಹಿಯಾಗಿರುತ್ತದೆ, ಸತ್ಯ ಕಹಿಯಾಗಿರುತ್ತದೆ. ಹೇಗೆ ಯಾದವರಿಗೆ ಯದು ಮಹಾರಾಜ ಇಟ್ಟ ಶಾಪ, ನೀವೆಂದೂ ರಾಜ್ಯಭಾರ ಮಾಡಲಾರಿರಿ, ಮಾಡಿದ್ರು ನೆಮ್ಮದಿಯಾಗಿರಲಾರಿರಿ ಅಂತ. ಅದಕ್ಕೆ ಕೃಷ್ಣರು ಪಟ್ಟಕ್ಕೇರ್ಲಿಕ್ಕೆ ಹೋಗ್ಲಿಲ್ಲ, ತನ್ನ ಮಕ್ಕಳಿಗೂ ಪಟ್ಟ ಕಟ್ಟಲಿಲ್ಲ. ತನ್ನ ಸೋದರ ಮಾವನ ಹುಟ್ಟು ಗೊತ್ತಾ? ಉಗ್ರಸೇನನ ಹೊಟ್ಟೆಯಲ್ಲಿ ಕಂಸ ಎಂಥ ರಾಕ್ಷಸ ಹುಟ್ಟದ, ಅವನ ಹುಟ್ಟಿನಿಂದೆ ಗುಟ್ಟು ಗೊತ್ತಿದೆಯಾ, ಅವನ ತಾಯಿ ಹೆಸರು ಗೊತ್ತಿದೆಯಾ? ಇದೆಲ್ಲ ಒಂಥರ ಭಗವಂತನ ಇಚ್ಛಾಶಕ್ತಿಗಳು. ಸೊ ಮೇಷ ಲಗ್ನದವರಿಗೆ ನೀವು ಮಾಡಿದ ಪಾಪದ ಫಲ ಕೊಡ ತುಂಬಿ ಬಿಟ್ಟಿದೆ. ಅಕಸ್ಮಾತ್ ಇಂಥ ಅನ್ಯಾಯಗಳು, ಅಧರ್ಮಗಳು, ಮೋಸಗಳು, ದಗ, ಯಾರ್ದೋ ಜಾಗ ಅಲ್ಲಿ ನೋಡಿ ಕುಜ ಸೂರ್ಯ, ಯಾರ್ದೋ ಬದುಕು, ಯಾರ್ದೋ ಜೀವನ, ಕಳತ್ರ ಶುಕ್ರ ಸಪ್ತಮಾಧಿಪತಿಯು ಅಷ್ಟಮ, ಷಷ್ಠಾಧಿಪತಿಯು ಅಷ್ಟಮ, ಬಾಯ್ ಬಾಯ್ ಎಲ್ಲ ಎಲ್ಲೆಲ್ಲಿಂದ ಸುರಿತಾನೆ, ಹೆಂಗೆಲ್ಲ ಸುರಿತಾನೆ ಅಂದ್ರೆ ಇದು ಹೆಂಗೆ ಅಂದ್ರೆ ಗಾಯ, ಗಾಯದ ಮೇಲೆ ಹುಣ್ಣು, ಹುಣ್ಣುಗೊಂದು ಬರೆ, ಈ ರೀತಿ ಇರುತ್ತೆ. ಮೇಷ ಲಗ್ನದವರಿಗೆ ಶನಿಯ ವಕ್ರಫಲದ ಬಿಡುತ್ತಿದ್ದಾಗಿಯೇ ನೀವು ಮಾಡಿದ್ದ ಆಲ್ರೆಡಿ ದಂಡಯಾತ್ರೆಗಳು ಶುರು ಆಗ್ಬಿಟ್ಟಿರ್ತಾವೆ ನೋಡಿಬೇಕಾದ್ರೆ, which have seen it. ಎಷ್ಟು ದಿನ ಅಂತ ಮೋಸ ಮಾಡಿ ಬದುಕ್ತೀರಿ? ಅಂಥ ಕೆಲಸ ನೀವು ಮಾಡಿಲ್ಲ, ನೀವು ಯೋಚನೆ ಮಾಡಬೇಡಿ ಮಕ್ಕಳೇ. ನಾವೆಲ್ಲ ಸಾಮಾನ್ಯರು, ನಮ್ಮ ಹತ್ರ ಏನಿದೆ ಸ್ವಾಮಿ, ಏನಿದೆ? ಸಾಮಾನ್ಯರಿಗೆ ತಲೆ ಕೆಡ್ಸ್ಕೋಬೇಡಿ. ಅದಕ್ಕೂ ಹೇಳ್ತಾನೆ ಪರಿಹಾರ ಸಾಮಾನ್ಯರಿಗೂ ಉಂಟು. ಯಾವುದಾದ್ರೂ ಮನೆ ಕಟ್ಟೋದು, ಮನೆ ತಗೊಳ್ಳೋದು, ಇನ್ವೆಸ್ಟ್ಮೆಂಟ್ ಮಾಡೋದು, ಟ್ರೇಡಿಂಗ್ ಹೋಗೋದು, ಸ್ಟಾಕ್ ಮಾರ್ಕೆಟ್ ಹೋಗೋದು. ಯಾರೋ ಬಂದ್ಬಿಟ್ಟು ಸರ್ ನೋಡಿ ಡಬಲ್ ದುಡ್ಡಾಗುತ್ತೆ ಸರ್, ಈ ಥರದ್ದು ಒಂದು ಸ್ಕೀಮ್ಗಳಿದೆ, ಬೇರೆ ಬೇರೆ ಪ್ರಚೋದನೆಗಳಾಗ್ತವೆ ಮಕ್ಕಳೇ. ಅಷ್ಟಮಕ್ಕೆ ಹೋಗಿ ನಾವೇ ಕೂತು ಬಿಟ್ಟಿದ್ದೇವೆ. ಅದರ ಜೊತೆಲಿ ಷಷ್ಠಾಧಿಪತಿ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಕೆಡ್ತು ಅಂದ್ರೆ ಮಕ್ಕಳೇ, ನಿಮಗೆ ಬರಬೇಕಾದ ಸ್ಥಾನ ಇನ್ನೊಬ್ಬ ಕುತ್ಕೊಂಡು ತಿಂತಿರ್ತಾನೆ. ಕಣ್ಣಲ್ಲಿ ನೀರೆಲ್ಲ ಕೆಂಡ ಬರೋದೇ ಅದು. ಕಷ್ಟ ಎಲ್ಲ ನೀವು ಪಟ್ಟಿರ್ತೀರಿ, ಯಾರೋ ಕುತ್ಕೊಂಡು ತಿಂತಿದ್ದಾನೆ. 2027 ಮೇ ಕಳೆಯಬೇಕು ನಿಮಗೆ ಒಂದು ಸ್ವಲ್ಪ, ಅದು ಕೂಡ ಗೋದಾವರಿ ಪುಷ್ಕರವೇ. ಜೂನ್ 3ಕ್ಕೆ ಗುರುಗಳೇ, ಗುರು ಬೇರೆ ಉಚ್ಚಂಗತನಾಗಿ ಸುಖಸ್ಥಾನಕ್ಕೆ ಬರ್ತಾನಲ್ಲ ಗುರುಗಳೇ ಅಂತೀರಿ. ಗುರುಗೊಂದು ನಿಯಮ ಇದೆ, ಕಾರಕೋ ಕಾರಕ ಭಾವನಾ ಅಸ್ತಿ ಅಂತ ಹೇಳ್ತವೆ. ಒಂದು ವರ್ಷನೇ ಇರೋದು. ಆ ಒಂದು ವರ್ಷದಲ್ಲಿ ಒಂದು 4 ತಿಂಗಳಷ್ಟು ಒಂದು ಸ್ವಲ್ಪ ಉಸಿರಾಡ್ಸೋದು ನಿಮಗೆ. ಆ ನಂತರ ಪುಷ್ಯ ನಕ್ಷತ್ರಕ್ಕೆ ಜಾರ್ತಾನೆ, ಶನಿ ನಕ್ಷತ್ರಕ್ಕೆ ಸ್ವಾಮಿ, ಅದು ಬೇರೆ ಆಗುತ್ತೆ. ಆ ನಂತರ ಆಶ್ಲೇಷ ನಕ್ಷತ್ರಕ್ಕೆ ಜಾರ್ತಾನೆ. ಶನಿ ಬುಧರು ನಿಮ್ಮಿಬ್ಬರಿಗೂ ಆಗೋದಿಲ್ಲ. ಶನಿ 12ನೇ ಮನೆ ಅಲ್ಲಿ ಬೇರೆ ಕೂತಿರೋದು. ಅದರಿಂದ ನೀವು ಈಗ ಹೆಂಗೆ ಅಂತ ಹೇಳಿದ್ರೆ ದೇಶಾಂತರವೇ, ಆ ರೀತಿ ಬದುಕಬೇಕು. ಎಲ್ಲೋ ದೇವಸ್ಥಾನದಲ್ಲಿ ಹಿಂಗಿದ್ದು ಬಿಟ್ಟಿದ್ದೇನೆ ಅಮ್ಮ, ನಾನೇನು ಮಾಡಲ್ಲ, ದೊಡ್ಡ ಕಾರ್ಯ ಏನು ಮಾಡಲ್ಲ, ದೊಡ್ಡ ಕೈಂಕರ್ಯ ಏನು ಮಾಡಲ್ಲ, ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ರೌಡಿಗಳಾಗಿದ್ರಿ ಅಂತ ಇಟ್ಕೊಳ್ಳಿ ಮಕ್ಕಳೇ, ನಿಮಗೆ ಶೂಟೌಟ್. ಟೆರರಿಸ್ಟ್ಗಳಾಗಿದ್ರಿ ಅಂದ್ರೆ ಶೂಟೌಟ್, ಹೌದು, ಗ್ಯಾರಂಟಿ. ಅದರಲ್ಲೂ ವೃಶ್ಚಿಕದಲ್ಲಿ ಈ ರೀತಿ ಗ್ರಹಗಳು ಕೂತಿದ್ದಾವೆ ಅಂತ ಹೇಳೋದಂದ್ರೆ ಅಲ್ಲಲ್ಲಿ ಗುಪ್ತಚರದ ಒಂದು ಗುಪ್ತವಾಗಿ ಶತ್ರುಗಳು, ಬ್ಲಾಸ್ಟ್ಗಳು, ಮೈನಿಂಗ್ಗಳು, ರೋಡ್ ಆಕ್ಸಿಡೆಂಟ್ಗಳು, ಇಂಜುರಿಗಳು, ವಿಮಾನ ಅಪಘಾತಗಳು, ದೊಡ್ಡ ದೊಡ್ಡ ಟ್ರೈನ್ಗಳಿಗೆ ಏನಾದರೂ ಒಂದು ಮಾಡೋದು, ಜಲಯುದ್ಧಗಳು, ಜಲಪ್ರಳಯಗಳು, ಆಮೇಲೆ ಒಂದು ರೀತಿ ಅಂತಾರಾಷ್ಟ್ರೀಯ ವ್ಯಾಪಾರಗಳು, ಆಮದು ರಫ್ತು, ಇವುಗಳಲ್ಲಿ ಹಡಗುಗಳು ಮುಳುಗೋದು, ಆಮದು ರಫ್ತುಗಳಲ್ಲಿ ಏಟು, ಇವುಗಳೆಲ್ಲ ನೋಡ್ತಕ್ಕಂಥದ್ದುಂಟು. ದಿಢೀರಂತ ಡಾಲರ್ ಪ್ರೈಸು ಇಳಿಸ್ತಕ್ಕಂಥದ್ದಾಗುತ್ತೆ. ಒಂಥರ ಮಾರ್ಕೆಟ್ ಅನ್ಸರ್ಟನಿಟಿ ಮಾಡಿಸ್ತಕ್ಕಂಥ ಗೇಮ್ ಪ್ಲಾನ್ ಮಾಡ್ತಾರೆ, ಹುಷಾರ್. ಸೊ ಸಾಮಾನ್ಯರು ಸಾಮಾನ್ಯರಂತೀರಿ, ದೊಡ್ಡ ರಿಸ್ಕ್ ತೊಗೊಳಕ್ ಹೋಗ್ಬೇಡಿ, ಸೈಟ್ ತೊಗೊಳಕ್ ಹೋಗ್ಬೇಡಿ, ಮನೆ ಕಟ್ಲಿಕ್ಕೆ ಹೋಗ್ಬೇಡಿ, ಮನೆ ಮೇಲೆ ಮನೆ ಬೇಡ, ಸಾಲ ಮಾಡ್ಲಿಕ್ಕೆ ಹೋಗ್ಬೇಡಿ, ವಾಹನ ತಗೊಳಕ್ ಹೋಗ್ಬೇಡಿ. ನಿಮ್ಮ ಬಜೆಟ್ ಎಷ್ಟಿದೆಯೋ ಅದನ್ನ, ಅಂದ್ರೆ ನಿಮ್ಗೆ 1 ಲಕ್ಷ ರೂಪಾಯಿ ಬರುತ್ತೆ ಅಂದ್ರೆ ಮ್ಯಾಕ್ಸಿಮಮ್ 5,000 ರೂಪಾಯಿ ರಿಸ್ಕ್ ತಗೊಳ್ಳಿ. 5,000 ಅವ್ರು ಇದೇನೋ ಕೊಡ್ತಾರೆ, ಕ್ರೆಡಿಟ್ ಕಾರ್ಡ್ ಕೊಡ್ತಾರೆ, ಡೆಬಿಟ್ ಕಾರ್ಡ್ ಕೊಡ್ತಾರೆ, ಇದು ಯಾವುದು ನಾನು ಹೋಗುವುದಿಲ್ಲ. ಇದು ಮೇಷರಾಶಿ, ಮುಖ್ಯವಾಗಿ ಮೇಷ ಲಗ್ನದವರು ಪ್ರಜ್ಞೆಯಿಂದ ಇಟ್ಕೊಳ್ಳಿ. ಪೊಲೀಸ್ ಇಲಾಖೆಯಲ್ಲಿ ಇದ್ದೀರಾ, ನಿಮ್ಮ ಮೇಲೆ ಆಪಾದನೆ ಬರ್ಬೋದು. ಜುಡಿಷಿಯಲ್ ಸಿಸ್ಟಮ್ನಲ್ಲಿದ್ದೀರಾ, ನಿಮ್ಮ ಮೇಲೆ ಆಪಾದನೆ ಬರ್ಬೋದು. ಗೃಹ ಮಂತ್ರಿ, ರಕ್ಷಣಾ ಮಂತ್ರಿಗಳಿಗೆ ತಲೆನೋವು ತಪ್ಪಿದ್ದಲ್ಲ, ಇರೋ ತಲೆದಂಡದ ಮಟ್ಟದಷ್ಟು ತಲೆನೋವುಗಳು ಬರುತ್ತೆ. ಆ ಅಂತರ್ಯುದ್ಧಗಳು, ಭಾಷಾ ಯುದ್ಧಗಳು, ಇವುಗಳೆಲ್ಲ ಸೂಚಿಸ್ತಕ್ಕಂಥದ್ದು ಸೂಚಿಸ್ತಿದೆ. ಅಂತಾರಾಜ್ಯ ದಂಗೆಗಳು, ಬಾರ್ಡರ್ ಪ್ಲೇಸ್ಗಳಲ್ಲಿ, ಇನ್ನು ದಕ್ಷಿಣ ಭಾರತದಲ್ಲೊಂದು ಕದಲಿಕೆ ದೊಡ್ಡದಾಗಿರುತ್ತೆ. ಹಾಗೆಯೇ ರಾಹು ನೋಡ್ತಾ, ರಾಹು ಮೇಷ, ರಾಹು ನಕ್ಷತ್ರಕ್ಕೆ ಜಾರ್ಬಿಟ್ಟ ಆಯ್ತಾ, Kuja straight away will aspect. So ಮೇಷ, ವೃಷಭ, ಮಿಥುನ. ಸೊ ಖಂಡಿತ ಹೇಳ್ತಾನೆ, ಬಾರ್ಡರ್ ಪ್ಲೇಸ್ಗಳಿದಾವಲ್ವಾ, ಎಲ್ಲೆಲ್ಲಿ ರಾಜಸ್ಥಾನ್ ಇರ್ಬೋದು, ಗುಜರಾತ್ ಇರ್ಬೋದು, ಜಮ್ಮು ಕಾಶ್ಮೀರ್, ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ್ ಬಾರ್ಡ್ರ್ಗಳು, ಈ ವೆಸ್ಟ್ ಬೆಂಗಾಲ್ ಬಾರ್ಡ್ರ್ಗಳು ಆಲ್ರೆಡಿ ನೋಡಿ ಅದು ಯಾವುದೋ ಒಂದು ಏನೋ ಒಂದು ತಂದಿದ್ದಾರೆ, ವೋಟರ್ ಲಿಸ್ಟಲ್ಲಿ ಚೆಕ್ ಮಾಡಬೇಕು, ನೀವು ನಮ್ಮವರಲ್ಲ ಅಂದ್ರೆ ಎದ್ದೋಗಿ ಅಂದ್ರೆ ಅಲ್ಲೊಂದು ಏನೇನೋ ನಡೀತಿದೆ. ಇನ್ನೊಬ್ಬ ಯಾರೋ ಹೇಳ್ತಾನೆ ಬಾಬ್ರಿ ಮಸೀದಿನ ಕಟ್ತೀನಿ ಅಂತ ಹೇಳ್ತಿದ್ದಾನೆ, ಎಂತೆಂಥದ್ದು.
ಆ ಥರದ ಸ್ಥಾನದಲ್ಲಿರುವವರಿಗೆ ದೊಡ್ಡ ತಲೆನೋವುಗಳುಂಟು. ಆರ್ಥಿಕ ಮಂತ್ರಿ, ಮುಖ್ಯವಾಗಿ ಗೃಹ ಮಂತ್ರಿ, ಪೊಲೀಸ್ ಇಲಾಖೆಯ ಕಮಿಷನರ್ಗಳು, ನಾರ್ಕೋಟಿಕ್ಸ್, ಕಸ್ಟಮ್ಸ್, ಟ್ಯಾಕ್ಸ್ ಕಮಿಷನರ್ಗಳು, ಕುಜ ಬುಧ. So finance department, ammunition department. ನೀವು ನೋಡಿ ತೇಜಸ್ ಎಷ್ಟು ದೊಡ್ಡ ಹೊಡೆತ ಗೊತ್ತ ನಮ್ಮ ಎಕ್ಸ್ಪೋರ್ಟ್ ಬಿಸ್ನೆಸ್ಗೆ. ಎಷ್ಟು ದೊಡ್ಡ ದೊಡ್ಡ ಕಂಪನಿಗಳ ಜೊತೆ, ದೇಶಗಳ ಜೊತೆ ನಾವು ಬಂದು ರಫ್ತು ಮಾಡುವಂಥ ಯೋಜನೆಗಳನ್ನು ರೂಪಿಸ್ಕೊಂಡಿದ್ವಿ. ಇದು ಕುಕೃತ್ಯವಾ? ಬೇಕು ಅಂತ ಯಾರೋ ಬಂದು ನಮ್ಮ ದೇಶದ ಏಳಿಗೆ ಸಹಿಸಲಾರದೆ ಅಲ್ಲೊಂದು ಟ್ರಂಪ್ ಕಾರ್ಡ್ ಪ್ಲೇ ಮಾಡಿಬಿಟ್ರೆ ಖಂಡಿತ ಮಾಡಿದ್ದಾರೆ. ಖಂಡಿತ ಹೇಳ್ತಾನೆ, ಇದನ್ನ ಸರಿಯಾಗಿ ಇಂಟರ್ನಲ್ಲಿ ತಗೊಂಡು ಹೋದ ಅಂದ್ರೆ ನಮ್ಮ ದೇಶದ ಹೆಸರು ಕೆಡಿಸ್ಲಿಕ್ಕೆ, ನಮ್ಮ HAL ಹೆಸರು ಕೆಡಿಸ್ಲಿಕ್ಕೆ, ನಮ್ಮ ತಂತ್ರಜ್ಞಾನಿಗಳು, ವಿಜ್ಞಾನಿಗಳ ಆ ಒಂದು ಬ್ರೈನ್, ಅವರ ಒಂದು ಶಕ್ತಿಯನ್ನ, ಧೈರ್ಯವನ್ನ, ಉತ್ಸಾಹವನ್ನ ಕುಂದಿಸ್ಲಿಕ್ಕೆ ಮಾಡಿರ್ತಕ್ಕಂಥ ಎಡವಟ್ಟಿದು. So this is there. Dubai ಶೋನಲ್ಲಿ ನೋಡಿ, ಸೊ ಎಷ್ಟೋ ದೇಶಗಳು ಬಂದಿದ್ರು, ಅಲ್ಲಿ ಅಗ್ರಿಮೆಂಟ್ಸ್ ನಡೆಯುತ್ತೆ ಅಂತ ಈವೆಂಟ್ಸ್ ಅಲ್ಲಿ. ಕಡಿಮೆ ಕಡಿಮೆ ಅಂದ್ರು ಒಂದು 2-3 ಲಕ್ಷ ಕೋಟಿಯ ವ್ಯವಹಾರಗಳ ಬಾಬತ್ ಕಡಿಮೆ ಅಂದ್ರು. ಎಡಬಿಟ್ರು ಎಳ್ಳಗ್ ನೀರು ಸುರಿದು ಹಾಗೆ ಒಂಥರ, ಏನೋ ಇದು ಹಿಂಗಾಯ್ತಂತಲ್ಲೋ ಒಂದು ಗಾಡಿ ತಗೊಳಕ್ ಮೊದಲೇ ಇಲ್ಲಿ ಶೋ ತೋರ್ಸಕ್ ಬಂದಿರೋ ಏರೋಪ್ಲೇನ್ ಡಮಾಲ್ ಆಗ್ಬಿಡುತ್ತಲ್ಲೋ. ಅದಕ್ಕೆ ಮೊದಲೇ 2 ದಿನದ ಮೊದಲೇ ಕೆಲವೊಂದು ಬ್ರೇಕಿಂಗ್ ನ್ಯೂಸ್ಗಳು ಬರ್ತವೆ, ನೆನ್ಪಿಡಿ. ಆ ಪ್ಲೇನಲ್ಲಿ ಏನೋ ಲೀಕ್ ಆಗ್ತಿತ್ತು, ಪೆಟ್ರೋಲ್ ಲೀಕ್ ಆಗ್ತಿತ್ತು, ಏರ್ ಬರ್ತಿತ್ತು. ಇವನ್ಗೆ ಹೆಂಗ್ ಗೊತ್ತಾಯ್ತಂತೆ? ಅವನನ್ನು ಯಾರು ಬಿಟ್ಟಿದ್ರು ಹತ್ರ ಅಲ್ಲಿ? ಅಂಥದ್ದಿದ್ರೆ ಆ ಪ್ಲೇನನ್ನು ಹಾರಿಸ್ತಿದ್ರ? ಸೊ ಮೊದಲೇ ಈ ತರ ಊಹಾಪೋಹಗಳ ಕಥೆಗಳನ್ನ ಬಿಟ್ಟು ನಮ್ಮ ದೇಶದ ಮಾನ ಮರ್ಯಾದೆ ತೆಗಿಲಿಕ್ಕೆ ನಡೀತಿರ್ತಕ್ಕಂಥ ಹುನ್ನಾರಗಳು is all happening ಮಕ್ಕಳೇ. ಸೊ ಅಂಥ ಸ್ಥಾನ, ಗತ್ತು, ತೂಕ ವೆರಿ ಕೇರ್ಫುಲ್. ಯಾವ ದೊಡ್ಡ ಕಾರ್ಯನೂ ಬೇಡ. ನವಗ್ರಹ ನಾಯಕಿ ಆ ಜಗನ್ಮಾತೆಯನ್ನ ದಯಮಾಡಿ ಹೇಳ್ತಾನೆ, ಮೇಷಲಗ್ನ ಮೇಷರಾಶಿಯವರು ಶರಣಾಗತಿಯಾಗಿ ಒಂದು ಎಲ್ಲಿಯಾದರೂ ಸುದರ್ಶನ ಹೋಮ ಮಾಡ್ತಿರ್ತಾರೆ, ಪಾಲ್ಗೊಳ್ಳಿ. ಸುಬ್ರಹ್ಮಣ್ಯ ಕ್ಷೇತ್ರ ಕೃತಿಕಾ ನಕ್ಷತ್ರ ದಿನ ಸುಬ್ರಹ್ಮಣ್ಯರಿಗೂ, ಸ್ವಾತಿ ನಕ್ಷತ್ರ ದಿನ ನರಸಿಂಹರಿಗೂ ಹೋಗಿ ಒಂದು ಸೇವೆ ಪೂಜೆ. ಆ ಮೊನ್ನೆಯ ಸಂಚಿಕೆಯಲ್ಲಿ, ಆ ಸುಬ್ರಹ್ಮಣ್ಯ ಷಷ್ಠಿಯ ಸಂಚಿಕೆಯಲ್ಲಿ ಒಂದು ವಿಶೇಷ ಪರಿಹಾರ ಹೇಳಿದ್ದೀನಿ, ಎಲ್ಲರೂ ಮನೇಲಿ ಇಟ್ಟು ಮಾಡಬೇಕು ಅಂತ. ಅದನ್ನ ಮಾಡಿ. ಮುಖ್ಯವಾಗಿ ಮೇಷಲಗ್ನ ಮೇಷರಾಶಿಯವ್ರು ಮಾಡಲೇಬೇಕು. ಒಡ ಹುಟ್ಟಿದವ್ರ ಕಡೆ ನೋಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಹಿರಿಯರ ಕಡೆ ನೋಡ್ಕೊಳ್ಳಿ. ಪ್ರತಿ ಹೆಜ್ಜೆಯು ಪರೀಕ್ಷಿತ್ ಮಹಾರಾಜ್ ಅಂತಾರೆ, ಹೆಜ್ಜೆ ಹೆಜ್ಜೆಗೂ ಎಲ್ಲಿಂದ ಇವನು ನಮ್ಮ ಹತ್ರ ಒಬ್ಬ ಬರ್ತಾನೆ ಅಂದ್ರೆ ಅವನ ಹತ್ರ ಹುಷಾರಾಗಿರ್ಬೇಕು. ತಗೊಳ್ಳೋರ್ಗಷ್ಟೇ. ನಂಬಿಕೆ ದ್ರೋಹಿಗಳು ಆಗುತ್ತಾರೆ. ಕೊಟ್ಟಾಗ ತಗೋ ಸ್ವಾಮಿ, ನಾವೇನ್ ಸತ್ತೋಗಲ್ಲ ನಿನ್ ದುಡ್ಡಿಗೆ ಅನ್ನುವಂಥ ಕುತಂತ್ರಿಗಳು ಬರುತ್ತಾರೆ. ತಗೊಳ್ಳೋವಾಗ ಆ ಮಾತು ಹೇಳಿದ್ರೆ ನಾವು ಕೊಡ್ತಿದ್ವಾ?
ಸಾಯೋಕ್ ಮೊದಲು ಕೊಟ್ಬಿಡ್ತೀನಿ ಸ್ವಾಮಿ, ನೀನ್ ಸಾಯಬೇಕು, ಆಗ ನನ್ಗೆ ದುಡ್ಡು ಬೇಕಾ? ಈ ಥರ ವ್ಯವಹಾರಗಳು, ಈ ಥರ ಚಿಕ್ಕಗಳು ಸಿಕ್ಕಾಕೋತೀರಿ. ಕುಜ ಬುಧ ಸೇರಿದ್ರೆ ಈ ಥರದ ಮಾತುಗಳು ನಿಮ್ಮ ಮನಸ್ಸನ್ನ ಪ್ರಕ್ಷೋಭ. ನೀವಿರೋವರೆಗೂ ಜೈಕಾರ, ನಿಮ್ಮದೇ ಬೇಕು, ನಿಮ್ ದುಡ್ಡು ಬೇಕು, ನಿಮ್ಮ ಹೆಸರು ಬೇಕು, ನಿಮ್ಮ ಅಧಿಕಾರ ಬೇಕು, ಎಲ್ಲ ತಗೊಂಡ್ರು. ತಗೊಂಡು ನಿಮ್ಮನ್ನ ಜೈಲ್ ಖಾನೆಗೆ ಹಾಕಿದ್ರು. This is happening. Very careful. ಮೇಷ ಲಗ್ನ, ಮೇಷರಾಶಿ, ಭಗವಂತನೇ ನಿಂತು ಕಾಪಾಡಬೇಕು. ಶಿವನಿಗೆ ಪ್ರಾರ್ಥನೆ, ದುರ್ಗಮ್ಮನಿಗೆ ಪ್ರಾರ್ಥನೆ ಅಷ್ಟೇ. ದೊಡ್ಡದೇನು ಮಾಡ್ಲಿಕ್ಕೆ ಹೋಗ್ಬೇಡಿ ಮಕ್ಕಳೇ, ಜಾಗ್ರತೆ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನುರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರುಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.